ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ದ್ವಿಚಕ್ರ ವಾಹನದಲ್ಲಿದ್ದ ಹಣ ದೋಚಿದ ಕಳ್ಳರು. ಹೌದು, Scooty ಯಲ್ಲಿದ್ದ ಹಣ ಕಳ್ಳತನ ಮಾಡಿರುವ ಘಟನೆ ಚಳ್ಳಕೆರೆ ನಗರದ ರಸ್ತೆಯ ಮಾರುತಿ ಸ್ಟೋರ್ ಬಳಿ ನಡೆದಿದೆ. ನರಹರಿ ನಗರದ ರವಿಕುಮಾರ್ ಎಂದಿನಂತೆ karnataka ಬ್ಯಾಂಕ್ನಲ್ಲಿ ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ರು ಡ್ರಾ ಮಾಡಿಕೊಂಡು ಬೆಂಗಳೂರು ರಸ್ತೆ ಮಾರುತಿ ಸ್ಟೋರ್ ಕಿರಾಣಿ ಅಂಗಡಿ ಬಳಿ ಹಣ ಇಟ್ಟಿದ್ದ ಸ್ಕೂಟಿಯನ್ನು ನಿಲ್ಲಿಸಿ ಅಂಗಡಿ ಒಳಗೆ ಹೋಗುವುದನ್ನೇ ಹೊಂಚು ಹಾಕಿ ಕಾಯುತ್ತಿದ್ದ ಮೂರು ಜನರು, ಅದರಲ್ಲಿ ಒಬ್ಬ ಸ್ಕೂಟಿ ಕಾಣದಂತೆ ಅಂಗಡಿ ಮುಂದೆ ಅಡ್ಡವಾಗಿ ನಿಂತರೆ ಉಳಿದ ಇಬ್ಬರು Scooty ಯಲ್ಲಿದ್ದ ಒಂದು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಹಣವನ್ನು ಕದ್ದು ಮೂರು ಜನರು ಪರಾರಿಯಾಗಿದ್ದಾರೆ. ಸ್ಕೂಟಿ ಮಾಲೀಕ ರವಿಕುಮಾರ್ ಬಂದು ನೋಡಿದಾಗ ಹಣ ಕಳವಾಗಿರುವುದು ಬೆಳಕಿಗೆ ಬಂದಿದೆ. ತಕ್ಷಣ ಅಂಗಡಿಯಲ್ಲಿ ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡಿದಾಗ ಮೂರು ಜನರ ತಂಡ ಕಳವು ಮಾಡಿರುವ ದೃಶ್ಯ ಸೆರೆಯಾಗಿದ್ದು, ತಕ್ಷಣ ಪೊಲೀಸ್ ಇಲಾಖೆ ಮಾಹಿತಿ ನೀಡಿದ್ದು, ಸಿಸಿ ಕ್ಯಾಮೆರಾದಲ್ಲಿದ್ದ ದೃಶ್ಯಗಳನ್ನು ವಶಕ್ಕೆ ಪಡೆದು ತನಿಖೆ ಕೈಗೊಂಡಿದ್ದಾರೆ ಎನ್ನಲಾಗಿದೆ. ಬ್ಯಾಂಕ್ಗಳ ಮುಂದಿನ ಹೋಟೆಲ್ಗಳಲ್ಲಿ ಟೀ, ಸಿಗರೆಟ್ ಸೇವಿಸುತ್ತಾ ಬ್ಯಾಂಕ್ ಹಾಗೂ ಎಟಿಎಂಗಳಲ್ಲಿ ಹಣ ಬಿಡಿಸುವುದನ್ನು ನೋಡಿಕೊಂಡು ಅವರನ್ನು ಹಿಂಬಾಲಿಸಿ ಹಣ ಕಳವು ಮಾಡಿದ ಪ್ರಕರಣಗಳು ಸಾಕಷ್ಟಿವೆ. ಆದ್ದರಿಂದ ಬ್ಯಾಂಕ್ ಹಾಗೂ ಎಟಿಎಂ ಮುಂಭಾಗದಲ್ಲಿರುವ ಟೀ ಸ್ಟಾಲ್, ಹೋಟೆಲ್ಗಳನ್ನು ತೆರವುಗೊಳಿಸುವಂತೆ ಪ್ರಜ್ಞಾವಂತರು ಒತ್ತಾಯಿಸಿದ್ದಾರೆ. A to Z T V, Challakere.
ಬೇಕಂದ್ ನಿಲ್ಸ
ಅದನ್ನೇ ದೊಡ್ಡದು ಮಾಡ್ಬೇಕು.
ಅಷ್ಟೇ ಮಾಡೋದು.
ತಡಿ, ಇದು ಹೋಗ್ಲಿ ತಡಿ, ಇದು ಮುಗಿದು ಇದು ಮುಗ್ಲಿ ಮುಗಿಲಿ ತಡಿ, ರೆಕಾರ್ಡ್ ಹಾಕತ್ತಲ್ಲ, ಇದು ಮುಗಿಲಿ.
ಎಲ್ಲ ಈಗ ಹೋಗಲಿ, ಈಗ ಹೋಗ್ಲಿ, ಇವಾಗ ಹೋಗ್ಲಿ, ಈಗ ಹೋಗ್ಲಿ. ಅಡ್ಡ ಅಡ್ಡ ನಿಂತ್ಕೊಂಡದ ನೋಡು. ಹಾಂ, ಆಯ್ ಹಾಂ ನೋಡಿ, ಹಾಂ ಹಾಂ ನೋಡ್ತಾ, ಹಾಂ ಹಿಂದೆ ಸರ್ದ. ಇಲ್ಲ ಇಲ್ಲರ ಕಣಪ್ಪ, ಇಲ್ಲರ.
ಲೋಕಲ್ಲೇ ಇವರು.
ಇವ್ರು ಇಲ್ಲರ.
ನೋಡು, ಅವ್ನು ಕುತ್ಕೊಂಡು ತೆಗೆದ ಅಲ್ಲೇ. ಹಾಂ, ರೈಟ್.
ಕುಂತ್ಕೊಂಡು ತೆಗಿಲಿಲ್ಲ, ಹಂಗೆ ಬಗ್ಗೆ ಬಗ್ಗೆ ಹಂಗೆ.
ಇಲ್ಲ, ಒಬ್ಬನ್ ಬಗ್ಗಿತಾನೆ, ಒಬ್ಬ ಕುಂತಿದ್ದಾನೆ.
ಹಾಂ, ಹಾಲು ಆಗೋಯ್ತು ಹಾಲು. ಹ್ಞೂ ನೋಡು, ಹೋಯ್ತು ಹಾಲು, ಹೋಯ್ತು ಹಾಲು.
ಅಷ್ಟೇ ಮುಗೀತು.
ಹಾಗಂಡ್ ಅವನ ಹಿಂದುಗಡೆ ಪಾಲು.
ಹಾಂ, ಆ ಸ್ಕೂಟ್ರ್ ಅವರೇ, ಎರಡು ಸ್ಕೂಟ್ರ್ ಅವೇ.
ಹಾಂ, ಅವನು ಹೋಯ್ತ. ಹಾಂ, ಅದು ಅದೇ.
ಮೂರು ಸ್ಕೂಟ್ರ್ ಅವೆ.
ಹಾಂ ಹಾಂ ಹಾಂ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.